ಏನು ಒಂದು ನಿಮಿಷ ಮಾತಾಡೋಣ.
ಎಲ್ಲರಿಗೂ ನಮಸ್ಕಾರ. ಸ್ಟಾರ್ಟ್ ಮಾಡಲ?
ಸ್ಟಾರ್ಟ್ ಮಾಡಿ ಸರ್.
ಇವತ್ತು ಎಲ್ಲರಿಗೂ ನಮಸ್ಕಾರ. ಇವತ್ತು ಮೊನ್ನೆ ಏನು ಘಟನೆ ಆಯಿತು ಹುಬ್ಳಿ ಧಾರವಾಡಲ್ಲಿ, ಅಶೋಕ್ ನಗರದ ವ್ಯಾಪ್ತಿಯಲ್ಲಿ, ಆ 4.5 ವರ್ಷ ಮಗುನ ಈ ಒಬ್ಬ ಬಿಹಾರಿ ಮೂಲದ ಏನು ರೇಪ್ ಮಾಡಿ ಮರ್ಡರ್ ಮಾಡಿದ್ನಲ್ಲ, ಆ ವಿಷಯನ ನೋಡಿ ನಾನು ಆ್ಯಕ್ಚುಲಿ ಊರಲ್ಲಿರಲಿಲ್ಲ, ಔಟ್ ಆಫ್ ಕಂಟ್ರಿಲಿದೆ. ನಿನ್ನೆ ಲ್ಯಾಂಡ್ ಆದೆ, ಇವತ್ತು ಬೆಳಗ್ಗೆ ಬಂದೆ. ಆ ತಾಯಿ ತಂದೆನ ಮಾತಾಡ್ಸೋಣ ಅಂತ ಬಂದೆ. ಆ ನೋವಲ್ಲಿ ಸ್ವಲ್ಪ ಭಾಗ ಆಗಿ ಅವ್ರ ಕಷ್ಟದಲ್ಲಿ ಸ್ವಲ್ಪ ನಾನು ಸ್ವಲ್ಪ ಇದು ಇರೋಣ ಅಂತ ಬಂದೆ. ಆ ತಾಯಿ ತಂದೆ ನೋಡಿದರೆ ಇಷ್ಟು ಸಂಕಟ ಆಗ್ತಿದೆ, ಆ ತಾಯಿನ ಮಖ ಅಳೋದು ನೋಡಿದರೆ ಇಷ್ಟು ಸಂಕಟ ಆಗ್ತಿದೆ. ಆ ಬಿಹಾರಿ ಮೂಲದ ಅವನಿಗೆ ಯಾವ ರೀತಿ ಮನಸ್ಥಿತಿ ಇತ್ತು, ಅದು ಮಾಡಬೇಕಂದ್ರೆ ಯಾವ ರೀತಿ ಇದರ ಅವನ ಏನಂತಾರೆ ಅದು ಕ್ರೋಧನೆ ಅವನ ಒಳಗಿರೋದು ತುಂಬ ದುಃಖ ಆಗ್ತಿದೆ ಹೇಳ್ಬೇಕಂದ್ರೆ. ಸೊ ನಾನು ಮತ್ತು ನಮ್ಮ ಫೌಂಡೇಶನ್ KGP foundation ವತಿಯಿಂದ ಆ ಬಾಲಕಿಯ ಎರಡನೇ ಸಹೋದರಿಯನ್ನ ಶಿಕ್ಷಣ ಪೂರ ಅವರು ಎಲ್ಲಿ ತನಕ ಓದ್ತಾರೆ, ಡಿಗ್ರಿ ಜಾಬ್ ಮಾಡೋ ತನಕ ಎಲ್ಲಿ ತನಕ ಓದ್ತಾರೆ, ಜೀವನ ಪರಂತ ವ್ಯಾಸಂಗ KGP foundation ನೋಡ್ಕೋಬೇಕಂತಿದ್ವಿ.
ಅವ್ರ ಜೀವನ ಪರ್ಯಂತ.
ಈವನ್ ಆ ಬಾಲಕಿಯ ಬಟ್ಟೆಯಿಂದ ಹಿಡಿದು A to Z ಏನೇ ಇದ್ದರು, ನಮ್ಮ ಯಾವುದೇ ಸ್ಕೂಲ್ ಆಗಲಿ, ಯಾವುದೇ ಟ್ರೀಟ್ಮೆಂಟ್ಸ್ ತೊಗೊಳ್ಳಿ, ಅವಳಿಗೆ ಪಾಪ ಕಣ್ಣಿನ ಆಪ್ರೇಷನ್ ಮಾಡಿಸ್ಬೇಕಂತೆ, ಅದನ್ನು ಕೂಡ KGP ಫೌಂಡೇಶನಿಂದ ನಾವು ಮಾಡಿಕೊಡ್ಬೇಕಂತ ಹೇಳಿದ್ವಿ, ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ.
ಯಾವುದೇ ಸ್ಕೂಲ್ಗೆ ಹಚ್ಚಿದ್ರು ಸಂಪೂರ್ಣ ಜವಾಬ್ದಾರಿ ತೊಗೊಂಡ್ರಿ ಸರ್?
ಸಂಪೂರ್ಣ ಜವಾಬ್ದಾರಿ ತೊಗೊಂಡಿದ್ವಿ.
ಇದೇನು ವ್ಯವಹಾರ ಹೆಂಗೆ ಮಾಡ್ತೀರಿ ಸರ್? ಏನಾದರೂ ಬಾಂಡ್ ಮೇಲೆ ಮಾಡ್ಕೊತಾರೆ ಅಥವಾ ಹೆಂಗೆ ಏನು ಅಗ್ರಿ ಮಾಡ್ತಾರೆ?
ಇಲ್ಲ, ಅವ್ರ ಹತ್ರ ಅಗ್ರಿಮೆಂಟು ಅದಕ್ಕೆ ಇವಾಗ ಮಾತಾಡ್ಬಿಟ್ಟು, ಇವಾಗ ದುಃಖದಲ್ಲಿದ್ದಾರೆ, ಇವಾಗ ನಮ್ಮ ನಂಬರೆಲ್ಲ ತೊಗೊಂಡಿದ್ದಾರೆ.
ಹಾಂ ಹಾಂ
ಅವ್ರು ಒಂದು ಸತಿ ಪಾಪ ದುಃಖದಿಂದ ಸ್ವಲ್ಪ ಹೊರ ಬಂದಾಗ ಅವ್ರು ಯಾವುದೇ ಸ್ಕೂಲ್, ಎಂಥದೇ ಇಂಟರ್ನ್ಯಾಷನಲ್ ಸ್ಕೂಲ್ ಇರಲಿ, ಅಲ್ಲಿಗೆ ನಮ್ಮ ಕಡೆಯಿಂದ ಅವ್ರಿಗೆ ಪಾಪ ಏನೇ ಶಿಕ್ಷಣ ಆಗಲಿ, ಸ್ವಲ್ಪ ಏನೇ ಇದ್ದರೂ ನಾವು ಮಾಡ್ಕೊಡೋಣ ಅಂತ ಇದ್ದೀವಿ.
ಹಾಂ ಹ್ಞೂ
ಇದರಲ್ಲಿ ಏನಿಲ್ಲ, ದುಃಖದಲ್ಲಿ ಭಾಗ ಆಗ್ಬೇಕಂತ ಅಷ್ಟೇ.
ಹ್ಞೂ
ಪಾಪ ಅವ್ರ ನೋವಲ್ಲಿ ಯಾರು ನಾವು ನಿಂತಿದ್ದೀವಿ ಅನ್ನೋದು, ನಾನು ಒಬ್ಬರಾಗಬೇಕು ನಿಂತಿರ್ಬೇಕಂತೇಳಿ ಇದ್ದೀನಿ.
ಆ ಕುಟುಂಬ ಸದಸ್ಯರು ನೀವು ಒಬ್ಬರಾಗಿ. ಹ್ಞೂ ಹ್ಞೂ
ನಾನು ಇಷ್ಟೇ ಮಾಡಿದ್ರು ಅದು ನನ್ನ ಸಣ್ಣದು, ಯಾಕಂದರೆ ಅಪ್ಪ ಆ ತಾಯಿ ದುಃಖ ಏನು ಪಡ್ತಾ ಇದೆಯಲ್ಲ, ಅದು ನಾನು ತೊಗೊಳಕ್ಕಾಗಲ್ಲ. ಆ ತಾಯಿ ದುಃಖ ತಾಯಿನೇ ತೊಗೊಳಕ್ಕಾಗೋದು, ತಂದೆ ದುಃಖ ತಂದೆನೇ ತೊಗೊಳಕ್ಕಾಗೋದು. ಸ್ವಲ್ಪ ನನ್ನ ಕಡೆಯಿಂದ ಏನು ಸಹಾಯ ಮಾಡೋಕ್ಕಾಗುತ್ತೆ, ನಿಂದ್ರಕ್ಕಾಗುತ್ತೆ, ಅಷ್ಟು ನಿಂತು ಮಾಡ್ತಾಯಿದ್ದೀನಿ.
Thank you sir.
Thank you, thank you.
ಕಣ್ಣಾಗು ನೀರ್ ತರಿಸ್ಬಿಟ್ಲ ರೀ.
ಇಲ್ಲ, ನೀವು ಧೈರ್ಯ ತಗೋಬೇಕಮ್ಮ, ಏನಾಗಲ್ಲ.
ನನ್ನ ಮನೆ ಮುಂದೆ ಇಷ್ಟು ಮಂದಿ ಬರ್ಬೇಕಂದ್ರ ಆಕಿ ನನ್ನ
ಇಲ್ಲ ಇಲ್ಲ ಇಲ್ಲ, ಧೈರ್ಯ ಪಾಪ ನೋಡಿ, ಮಗುನು ಪಾಪ ಅದಕ್ಕೂ ಬೇಜಾರಾಗುತ್ತೆ. ನೀವು ಧೈರ್ಯ ತಗೊಳ್ಳಿ ಅಮ್ಮ, ಪಾಪ ಪಾಪ ಅದಕ್ಕೂ ನೋಡಿ ಬೇಜಾರಾಗುತ್ತೆ. ನೀವು ಧೈರ್ಯ ತಗೊಂಡ್ರೆ ಇವಾಗ ಹೆಂಗಾರಮ್ಮ ನೀವು ಈ ಫ್ರೀ ನೀವು ಧೈರ್ಯ ತಗೋಬೇಕು, ನೀವು ತುಂಬಬೇಕಮ್ಮ ಪಾಪ ಅವರಿಗೆ. ಹಾಂ, ಧೈರ್ಯ ತಗೋ. ನಾನು ಹೇಳಿದ್ನಲ್ಲ, ಇದು ಬಟ್ಟೆಯಿಂದ ಹಿಡಿದು ಎಜುಕೇಶನ್.
ಇಲ್ಲ, ಟೆನ್ಷನ್.
ಬಂದ್ ಮಾಡ್ಬಿಟ್ರಿ. ಒಂದ್ ವರ್ಷದಿಂದ ಎಲ್ಲ ಅವ್ರ ಐತೆ ನಮ್ದು.
ಇವರು ಸಿಸ್ಟರ್
ನನ್ನ ಸಿಸ್ಟರ್ ಅವ್ರು ಜಾಸ್ತಿ ಇಲ್ಲೇ ಇರ್ತಿದ್ರು.
ಮನೇಲಿ
ನಾವು ನಮ್ಮ ಸಂತೋಷ್ ಮನಿ ಇದೆ ಬಾಡಿಗೆ. ಇದು ನಮ್ಮ ಸ್ವಂತ ಮನಿ, ನಮ್ಮ ಅಮ್ಮನ ಮನಿ ಇದು.
ಆ ಕಡೆ ನಿಲ್ಲಿಸ ಸುಗಂಧರ, ಸ್ವಲ್ಪ ಆ ಕಡೆ ಹೋಗ್ರಿ.
ಬೆಳಿಗ್ಗೆಯಿಂದ ಇಲ್ಲೇ ಇರ್ತಿದ್ರು ಅವ್ರು. ಸ್ಕೂಲ್ ಇರ್ತಿದ್ದಿಲ್ಲಲ್ರಿ. ಅವಳು ಸ್ಕೂಲ್ ಹೋಗ್ತಿಲ್ವ, ಅವಳು ಪ್ರೈವೇಟ್ ಹಾಕಿದ್ವಿ, ಇದ್ರ ಸಾಲಿ ಹಾಕಿದ್ವಿ. ಈಗ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೆ ಸರ್. ಅವಾಗ ಅವಾಗ ಸ್ಕೂಲಿಗೆ ಬರೀ ಎಕ್ಸಾಮ್ ಬರೆಯಕ್ಕೆ ಕಳಿಸ್ತೀವಿ, ಕರ್ಕೊಂಡ್ ಇಷ್ಟೇ ಮಾಡ್ತೀವಿ ಈಕಿ.
ಕಣ್ಣು ಭಾಳ ವೀಕ್ ಅದ ರೀ.
ಈಗ
ಎರಡು ಸಲ ಎರಡು ಆಪರೇಷನ್ ಮಾಡಿಸ್ಯಾರ.
ಕಣ್ಣು ಇದೆಲ್ಲ ಫುಲ್ MM
ಹೌದಾ? ಏನು ಏನು ಪ್ರಾಬ್ಲಮ್?
ಅದು ನರ ಭಾಳ ವೀಕ್ ಅದಾವಂತೆ.
ಸರಿ ಮಾಡೋಕ್ಕಾಗುತ್ತಂತ?
ಒಂದು ಫುಲ್ ಬಂದಾಗೈತಂತ್ರಿ, ಇನ್ನೊಂದು ಟ್ರೈ ಮಾಡ್ತಿದ್ರಿ ಸರ್.
ಒಂದು ಮಾಡ್ಬೋದಂತ ರೀ.
ಹಾಂ,
ಈಗ ಲಾಸ್ಟ್ ಜೂನ್ ಕರೆಗುಡ್ಡಿ ಕಟ್ಟಾಗಿ ಆಪರೇಷನ್ ಸ್ಟಿಚ್ ಹಾಕ್ಸಿದ್ವಿ ಸರ್ ಎಂ ಜೋಶಿಲೆ.
ನೀವು ಸರಿ ಮಾಡಿಸ್ಬೋದಂತ ಮಾಡಿ.
ಅದು ಚಲೋ ಕೊಟ್ಟಿದ್ದಾರೆ. ಆ ರಾಕ್ಷಸ ಅವನು ಕೊಂದು ಬಿಟ್ಟ. ನಮ್ಗೆ
ಸರಿ ಬೇ ಅಕ್ಕ.
ಈಕಿ ಒಬ್ಬಾಕಿಯರ ಚಂದಾಗಿರ್ಲಿ ಅಂತ ಬೇಡ್ಕೊಂತೀವಿ ಈಗ.
ನೀವು ಸ್ವಲ್ಪ ಹಿಂಸರ್ರಿ, ಸ್ವಲ್ಪ ಹಿಂಸರ್ರಿ.
ಮಾಡೋಕ್ಕಾಗುತ್ತೆ ಕಷ್ಟ ಕಾಲದಲ್ಲಿ ಪಾಪ ಆಗ.
ನಂದ.